ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ದಯವಿಟ್ಟು ವೇದಿಕೆ ಮೇಲೆ
ಇಡೀ ಜಿಲ್ಲೆಯ ಲೋಕಸಭಾ ಸದಸ್ಯರು
ಕೆಲವು ಮಂದಿಗಳು ಮಾತ್ರ ನಿಂತ್ಕೋಬೇಕು.
ಇವತ್ತು ಕೇಂದ್ರ ಒಂದ್ ನಿಮಿಷ ಧನಂಜಯ ಮಾತಾಡ್ತೇನೆ.
ಅಣ್ಣ ಒಂಚೂರು ಸೈಡ್ ಅಣ್ಣ, ಅಣ್ಣ ಒಂಚೂರು ಸೈಡು.
ಈ ದಿನ ಕುಮಾರಣ್ಣವರು ದಂಪತಿಗಳ ಸಮೇತ ನಿಮ್ಮ ಪ್ರೀತಿಗೆ ಪಾತ್ರರಾಗಿ ಆಗಮಿಸಿದ್ದಾರೆ. ಅದಕ್ಕೆ ದೈವ ಸ್ವರೂಪರಾದಂತ ಸದಾನಂದ ಮಹಾಸ್ವಾಮೀಜಿಯವರ ಆಶೀರ್ವಾದ ಅಂತ ಕಾಣುತ್ತೆ. ಇವತ್ತು ನೀವೆಲ್ಲರೂ ಕುಮಾರಣ್ಣನ ಕರೆಸಿ ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಏನ್ ಮಾಡಿದ್ರಿ, ಅದು ನೆರವೇರಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಅನಿತಕ್ಕ ಅವರು ಬಂದಿರತಕ್ಕಂಥದ್ದು ಒಂದು ವಿಶೇಷ ಅಂತಕ್ಕಂಥದ್ದನ್ನು ಹೇಳ್ತಾ ಇಡೀ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ದಂಪತಿಗಳಿಗೆ ನಾವು ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮನ ಈಗಾಗಲೇ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲ ಪೂಜಾ ಸಂಕಲ್ಪಗಳು ನೆರವೇರಲಿ ಅಂತೇಳಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅವರಿಗೆ ನೀವು ಗೌರವ ಸಮರ್ಪಣೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಗ್ರಾಮದ ಮುಖಂಡರಿಗೆ ವಿಶೇಷವಾಗಿ ಎಲ್ಲ ಯಜಮಾನರಿಗೆ ವಿನಂತಿ ಮಾಡ್ತೇನೆ. ಇವತ್ತು ಬಹುತೇಕ 45ರಿಂದ 50 ಲಕ್ಷ ರೂಪಾಯಿ ಚಂದವನ್ನ ಕಲೆಕ್ಟ್ ಮಾಡಿ ಇವತ್ತು ಇಡೀ ಗ್ರಾಮದ ವಿಶೇಷವಾಗಿ ಯುವ ಮುಖಂಡರು ಯಜಮಾನರ ನೇತೃತ್ವದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಇವತ್ತು ಕುಮಾರಣ್ಣರ ಕೈಯಲ್ಲಿ ಲೋಕಾರ್ಪಣೆ ಮಾಡಿಸಿರ್ತಕ್ಕಂಥದ್ದು ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ಕುಮಾರಣ್ಣರ ಪರವಾಗಿ ನಾನು ನನ್ನ ವೈಯಕ್ತಿಕವಾಗಿ ಇಡೀ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸಿ ದಯಮಾಡಿ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು. ಇವತ್ತು ನಿಮ್ಮ ಪ್ರೀತಿಗೋಸ್ಕರ ಬಂದಿದ್ದಾರೆ. ತಗೊಬೇಡ ಆಯ್ತು, ತಗೊಂಡು ಯಾಕೆ ಆಯ್ತು?
ದಯವಿಟ್ಟು ವೇದಿಕೆ ಮುಂಭಾಗ ಇರುವಂತವರೆಲ್ಲ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಪ್ಪ. ಸಹಕಾರ ನೀಡಿ. ಇದು ನಮ್ಮ ಕಾರ್ಯಕ್ರಮ.
ಹಾಕಮ್ಮ ಸಾಲು ಅಕ್ಕನಿಗೆ ತಗೊಂಡು ಯಾರ ಬಹುತೇಕ ಮೊನ್ನೆ ತಾನೇ ವಿವಾಹ ವಾರ್ಷಿಕೋತ್ಸವ ನಮ್ಮ ಅಕ್ಕವ್ರದ್ದು ಅಣ್ಣವ್ರದ್ದು ಆಗಿದೆ. ಇವತ್ತು ನೀವೆಲ್ಲರೂ ಇವತ್ತು ನಿಮ್ಮ ಗ್ರಾಮದಲ್ಲಿ ಮತ್ತೊಮ್ಮೆ ಅವರಿಗೆ ಹಾರ ಹಾಕೋದ್ರ ಮುಖಾಂತರ ಆ ತಾಯಿ ಚಾಮುಂಡೇಶ್ವರಿ ಇದೇ ರೀತಿ ನೂರಾರು ವರ್ಷ ಅವರ ದಾಂಪತ್ಯ ಜೀವನ ಸುಖಕರವಾಗಿರ್ಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ
ಬನ್ನಿ ಬನ್ನಿ ಬನ್ನಿ, ಕೆಳಗಡೆ ಬನ್ನಿ ದಯವಿಟ್ಟು.
ಕೊಡಿ ಅಕ್ಕ.
ವೇದಿಕೆ ಮುಂಭಾಗ ಇರುವಂತಹ ಎಲ್ಲ ಗ್ರಾಮಸ್ಥರ ಮನವಿ, ಹಿಂಭಾಗ ಹೋಗಿ ಕೂತ್ಕೊಳ್ಳಿ ದಯವಿಟ್ಟು. ಆಸ್ತ ಚೇರ್ ಇದೆ, ಹಿಂದೆ ಕೂತ್ಕೊಳ್ಳಿ, ಸಹಕಾರ ನೀಡಬೇಕು.
ನಿಧಾನ ಕಾಲು.
ನಂದ ಹಿಂದೆ ಪಾಡ ಆಯ್ತಲ್ಲ ಬಿಡ ಆಯ್ತ. ಈಗಾಗಲೇ ಏನಿವತ್ತು ಪಾಂಡವಪುರ ಮಂಡ್ಯಕ್ಕೆ ಸಂಪರ್ಕ ಕಲ್ಪಿಸುವಂತ ಈ ಫ್ಲೈಓವರ್ ಬ್ರಿಡ್ಜ್ ಅನ್ನು ಸಹ ಈಗಾಗಲೇ ಅಣ್ಣರ ಗಮನಕ್ಕೆ ತಂದಿದ್ದೀವಿ. ಅದ್ ಮಾಡುವಂತ ಕಾರ್ಯಕ್ರಮ ರೂಪಿಸಲಿಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. ವಿಶೇಷವಾಗಿ ಎರಡು ಟ್ರೈನ್ಗಳನ್ನ, ತಿರುಪತಿ ಟ್ರೈನ್ ಮತ್ತೆ ತಾಳಗುಪ್ಪ ಟ್ರೈನ್ ನಿಲ್ಲಿಸಬೇಕು ಅಂತ ಬೇಡಿಕೆ ಏನಿತ್ತು ಅದನ್ನು ಅಣ್ಣವ್ರ ಗಮನಕ್ಕೆ ತಂದಿದ್ದೀವಿ. ಅದ್ರ ಬಗ್ಗೆ ಮಾತಾಡ್ತಾರೆ. ದಯಮಾಡಿ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀವಿ. ಬಿಡೋಣ ಆಯ್ತು, ಹೇಳಿದೀನಿ ಎರಡು ಆಗ್ಲೇ. ಈಗ ನಿಮ್ಮನ್ನು ಕುರಿತು ಅಣ್ಣವ್ರು ಮಾತಾಡ್ತಾರೆ. ತಗೊಂಬರ ತಂದೆ
ವೇದಿಕೆ ಮೇಲೆ ಇರುವಂತರ ಎಲ್ಲರೂ ಸ್ವಲ್ಪ ಸಹಕಾರ ಇರಬೇಕು. ವೇದಿಕೆಯನ್ನ ಖಾಲಿ ಮಾಡ್ಕೊಡ್ಬೇಕು.
ಹಾಕೋ ಹಾಕ ಉಮೇಶ್ ಅಣ್ಣ ಬೇಡ, ಅಲ್ಲಿ ತಿರ್ಗಾ ಟ್ರಂಕ್ ತಗೊಳಕ್ ಒಳಗ್ ಬರಕ್ಕೆ ಇಕ್ಕಟ್ಟಾಗುತ್ತೆ. ಇಲ್ಲ ಇಲ್ಲ ಇಲ್ಲಿ ಕ್ಲಿಯರ್ ಇದೆ, ಕರ್ಕೊಟ್ಟೆ. ಅಣ್ಣವ್ರು ಮಾತಾಡ್ತಾರೆ.
ಹಿಂದೆ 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 ಸಹಕರಿಸಿ.
ಇಲ್ಲೆಲ್ಲ ಆತ್ಮೀಯ ತಂದೆ ತಾಯಂದಿರೇ ಹಾಗೂ ಗ್ರಾಮದ ಯುವಕ ಸ್ನೇಹಿತರೆ, ಇವತ್ತಿನ ದಿನ ಏನೋ ಒಂದು ನಾಳೆ ಬರಬೇಕಾದಂತ ಕಾರ್ಯಕ್ರಮ, ನಾಳೆ ಬಹಳ ದೊಡ್ಡ ಮಟ್ಟದಲ್ಲಿ ಅದ್ದೂರಿಯಾಗಿ ತಾವು ತಮ್ಮ ಗ್ರಾಮದಲ್ಲಿ ಗ್ರಾಮದ ಹಿರೀಕರು, ಯುವಕರು ಎಲ್ಲರೂ ಸೇರಿ ಎಲ್ಲ ಜನತೆಯ ಒಂದು ಸಹಕಾರದೊಂದಿಗೆ ಇವತ್ತು ಶಂಕರಾಚಾರ್ಯರ ಮತ್ತು ಈ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಏನು ತುಂಬಾ ಅಚ್ಚುಕಟ್ಟಾಗಿ ಇವತ್ತು ಈ ಒಂದು ಪ್ರತಿಷ್ಠಾಪನೆ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಸಾಯಂಕಾಲವೇ ಬಂದಿರತಕ್ಕಂಥದ್ದಕ್ಕೆ ಕಾರಣ ನಾನು ಸ್ವಲ್ಪ ಕಳೆದ ಒಂದು ವರ್ಷದಿಂದ, ಕೇಂದ್ರ ನಾನು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಎರಡೇ ದಿನಕ್ಕೆ ನಾನು ಆಪರೇಷನ್ ಮಾಡಿಸ್ಕೊಂಡು ಮೂರನೇ ಬಾರಿಗೆ ನಿಮ್ಗಳ ಒತ್ತಡಕ್ಕೆ, ನಿಮ್ಮ ಒಂದು ಆಸೆಗೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾಗಿ ಬಂತು. ನಂತರ ನಿಮ್ಮಗಳ ಆಶೀರ್ವಾದದಲ್ಲಿ ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಬೇಕಾದಂತಹ ಸನ್ನಿವೇಶದಲ್ಲಿ ಕಳೆದ ಒಂದು ವರ್ಷದಲ್ಲಿ ನಿರಂತರವಾಗಿ ಏನೋ ಒಂದು ಕಾರ್ಯಕ್ರಮಗಳ ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದ್ರೆ ಸ್ವಲ್ಪ ಮತ್ತೆ ಆರೋಗ್ಯದ ಸಮಸ್ಯೆಗಳ ನಡುವೆ ಇವತ್ತೇ ನಾನು 10 ದಿನಗಳ ನಂತರ ಮೊದಲನೇ ಬಾರಿಗೆ ಇವತ್ತು ಹೊರಗೆ ಬಂದಿದ್ದೀನಿ. ತಮ್ಮ ಗ್ರಾಮಕ್ಕೆ 10 ದಿನಗಳ ನಂತರ ಒಂದು ಸಭೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ತಮ್ಮ ಗ್ರಾಮದಲ್ಲಿ.
ಇವತ್ತು ಒಂದು ಶಂಕರಾಚಾರ್ಯರ ಒಂದು ಮಠದ ಶಂಕುಸ್ಥಾಪನೆಯನ್ನು, ಪ್ರತಿಷ್ಠಾಪನೆಯನ್ನ ತಾವೆಲ್ಲ ಮಾಡ್ತಾ ಇದ್ದೀರಿ. ತಮ್ಮ ಈ ಒಂದು ಗ್ರಾಮದ ಹಿರೀಕರು ಹಿಂದೆ ಶಂಕರಾಚಾರ್ಯರು ಈ ಒಂದು ಭಾಗದಲ್ಲಿ ಏನು ಒಂದು ಹೋಗಿದ್ದಾರೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಇವತ್ತು ಇಟ್ಟುಕೊಂಡು ಅವರ ಒಂದು ಇಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಇವತ್ತು ಆ ಗುರುಗಳ ಆಶೀರ್ವಾದ ಎಲ್ಲರಿಗೂ ಬೇಕು. ಒಂದು ನಾನು ಗ್ರಾಮದ ತಂದೆ ತಾಯಿಂದರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ಸಮಾಜ ಬಹಳ ದೊಡ್ಡ ಮಟ್ಟದಲ್ಲಿ ವೇಗವಾಗಿ ಬೆಳೀತಾ ಇದ್ದೇವೆ. ಒಂದು ಕಡೆ ಶ್ರೀಮಂತಿಕೆ ಇದೆ, ಮತ್ತೊಂದು ಕಡೆ ಬಡತನವೂ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಪೂರ್ವಿಕರು ಯಾವೊಂದು ನಮ್ಮ ಹಳೆಯ ಸಂಸ್ಕೃತಿಗಳನ್ನು ಉಳಿಸಿದ್ದಾರೆ ನಮ್ಮ ಗ್ರಾಮಗಳಲ್ಲಿ. ಇವತ್ತು ಗ್ರಾಮಗಳು ಎಲ್ಲೋ ಒಂದ್ ಕಡೆ ಈಗಿನ ಒಂದು ಆಧುನಿಕ ಪ್ರಪಂಚದಲ್ಲಿ ಜನ್ಮ ಕೊಟ್ಟಂತ ತಂದೆ ತಾಯಂದಿರು, ಜೊತೆಯಾಗಿ ಹುಟ್ಟಿರ್ತಕ್ಕಂಥ ಒಡ ಹುಟ್ಟಿದವರು, ನಾವೆಲ್ಲ ಒಂದು ಉತ್ತಮವಾದಂತ ಬಾಂಧವ್ಯದಲ್ಲಿ ಬದುಕಬೇಕಾದಂತ ದಿನಗಳು. ಆದ್ರೆ ಇವತ್ತು ಶ್ರೀಮಂತಿಕೆ ಬೆಳೀತಾ ಇದೆ. ವಿಶ್ವದಲ್ಲಿ ಭಾರತ ದೇಶ ಇವತ್ತು ದಾಪುಗಾಲನ್ನ ಹಾಕಿ ನಾವು ವಿಶ್ವದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇದ್ದೇವೆ. ಆದರೆ ಇವತ್ತು ನಮ್ಮ ಪೂರ್ವಿಕರ, ನಮ್ಮ ಸಂಸ್ಕೃತಿಗಳು, ನಮ್ಮ ಬಾಂಧವ್ಯಗಳು ಇವತ್ತು ನಶಿಸಿ ಹೋಗ್ತಿರ್ತಕ್ಕಂಥ ದಿನಗಳು. ಇವತ್ತು ಬಹುಶಃ ನೀವೆಲ್ಲ ಬೆಳಗ್ಗೆ ಏನಾದರೂ ಎದ್ದು ಒಂದು ಟಿವಿ ಹಾಕಿದ್ರೆ ಉತ್ತಮವಂತ ಒಳ್ಳೆ ಸುದ್ದಿಗಳನ್ನ ನೀವು ನೋಡ್ತಾ ಇಲ್ಲ. ಈಗ ಹಲವಾರು ಕುಟುಂಬಗಳಲ್ಲಿ ಆಗ್ತಕ್ಕಂಥ ದುಃಖಕರವಾದಂತಹ ಒಂದು ಘಟನೆಗಳು, ಜನ್ಮ ಕೊಟ್ಟಂತ ಒಂದು ಕುಟುಂಬದ ಹೆಣ್ಣು ಮಕ್ಕಳು ಇಲ್ಲ ಗಂಡು ಮಕ್ಕಳು ಯಾವ ರೀತಿಯಲ್ಲಿ ಒಂದು ದಾರಿ ತಪ್ಪತಕ್ಕಂಥದ್ದು, ಯಾವುದು ಈಗಿನ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಒಂದು ಇನ್ಫ್ಲೂಯೆನ್ಸ್ ಒಳಗಾಗಿ ಕುಟುಂಬಗಳೇ ಇವತ್ತು ಸರ್ವನಾಶ ಆಗ್ತಕ್ಕಂಥ ದಿನಗಳನ್ನು ಕಾಣ್ತಾ ಇದ್ದೇವೆ ನಾವು. ನಾವು ಬೆಳವಣಿಗೆ, ನಾವು ಅಭಿವೃದ್ಧಿಗಳನ್ನು ಮಾಡ್ತಕ್ಕಂಥದ್ದು ಒಂದು ಭಾಗ. ಆದರೆ ನಾವು ನಮ್ಮ ಮನೆಗಳಲ್ಲೇ ಒಂದು ನೆಮ್ಮದಿಯ ಬದುಕನ್ನು ನಾವು ಕಾಣದೇ ಇದ್ರೆ ಪ್ರಪಂಚ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಅಭಿವೃದ್ಧಿಯನ್ನು ಕಂಡ್ರೆ ತಾನೇ ಏನು ಉಪಯೋಗ ಆಗ್ತದೆ. ನಿಮ್ಮಲ್ಲಿ ಕೈ ಜೋಡಿಸಿ ನಾನು ಮನವಿ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದು ನೆಮ್ಮದಿಯ ಬದುಕನ್ನ ನಾವೇನ್ ಕಾಣಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಒಂದು ಮನಸ್ಸಿನಲ್ಲಿ ಒಂದು ಒಳ್ಳೆಯ ಭಾವನೆಗಳನ್ನ ನಾವು ಇವತ್ತು ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತನ್ನು ನಿಮ್ಮ ಮುಂದೆ ಹೇಳಿ, ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು, ರಾಜ್ಯದಲ್ಲಿ ಇವತ್ತು ಯಾವೊಂದು ಅಭಿವೃದ್ಧಿಗಳು ಕಳೆದ 2 ವರ್ಷದಲ್ಲಿ ಜನತೆಯ ನಿರೀಕ್ಷೆಗಳಿಗಾಗಲಿಲ್ಲ. ಒಂದು ಭಾಗ ಏನೋ ಒಂದು ಕೆಲವು 5 ಗ್ಯಾರಂಟಿಗಳ ಮುಖಾಂತರ ಕೆಲವು ಬಡತನದಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ನೆರವು ನೀಡತಕ್ಕಂಥದ್ದು ಸರ್ಕಾರದಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ ಒಂದು ಭಾಗ. ಆದ್ರೆ ಅಷ್ಟಕ್ಕೆ ಇವತ್ತು ಕಾರ್ಯಕ್ರಮಗಳಿಗೆ ನಾವು ಸಮಾಧಾನ ಪಡಕ್ಕಾಗಲ್ಲ. ಹಲವಾರು ರೀತಿಯ ಸಮಸ್ಯೆಗಳಿದ್ದಾವೆ, ನೀರಾವರಿಯ ಸಮಸ್ಯೆಗಳಿದ್ದಾವೆ, ಮಕ್ಕಳ ಒಂದು ಉದ್ಯೋಗದ ಸಮಸ್ಯೆಗಳನ್ನು ಕಾಣ್ತಾ ಇದ್ದೇವೆ. ಹೀಗೆ ಹಲವಾರು ರೀತಿಯ ಸಮಸ್ಯೆಗಳಿಗೆ ಪರಿಹಾರ ತರ್ತಕ್ಕಂಥದ್ರಲ್ಲಿ ಬರೀ ನಾವು ಗ್ಯಾರಂಟಿಯ ಯೋಜನೆಗಳನ್ನ ಇವತ್ತು ದಿನ ಹೇಳ್ಕೊಂಡು ಹೋದ್ರೆ ನಮ್ಮ ಬದುಕು ಇವತ್ತು ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ. ಇವತ್ತು ರಾಜ್ಯದ ಒಂದು ಅಭಿವೃದ್ಧಿಯಲ್ಲಿ ಎಲ್ಲೋ ಒಂದ್ ಕಡೆ ಕೆಲವು ಲೋಪದೋಷಗಳಿದ್ದಾವೆ. ಪ್ರತಿಯೊಬ್ಬರು ಸುಲಭವಾಗಿ ನಾವು ಎಷ್ಟು ಬೇಗ ಹಣ ಸಂಪಾದನೆ ಮಾಡಬೇಕು ಅಂತಕ್ಕಂಥ ಒಂದು ವಾತಾವರಣ ಇವತ್ತು ನಾವೇನ್ ಕಾಣ್ತಾ ಇದ್ದೇವೆ. ಇದನ್ನೆಲ್ಲ ಸರಿಪಡಿಸಬೇಕಾದ್ರೆ ನಿಮ್ ಕೈಲೇ ಇರೋದು, ನೀವೇ ಇದನ್ನು ಸರಿಪಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಶಂಕರಾಚಾರ್ಯರು ನಮ್ಮೆಲ್ಲರಿಗೆ ಒಂದು ಉತ್ತಮವಾದಂತಹ ಬದುಕಿಗೆ ಒಳ್ಳೆಯ ಶುದ್ಧವಾದಂತಹ ಪರಿಶುದ್ಧವಾದಂತಹ ಮನಸ್ಸನ್ನ ಎಲ್ಲರಲ್ಲೂ ಇವತ್ತು ನೆಲೆಸ್ತಕ್ಕಂಥ ನಿಟ್ಟಲ್ಲಿ ಆ ಗುರುಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ ಸಲ್ಲಿಸಿ ಗ್ರಾಮದ ಎಲ್ಲ ತಂದೆ ತಾಯಂದ್ರಿಗೆ, ಸಹೋದರ ಸಹೋದರಿಗೆ ಮತ್ತೊಮ್ಮೆ ನನ್ನ ರೈಲ್ವೆ ಬ್ರಿಡ್ಜ್ ಮಾಡಿಸ್ತೀನಿ ಹೇಳೋರು ಪುಟ್ಟರಾಜಣ್ಣ ಹೇಳಿದ್ರೆ ಈಗ ನೋಡ್ರಿ, ನಾನು ಪ್ರತಿನಿತ್ಯ ನಿಮ್ಮ ರೋಡಲ್ಲಿ ಹಲವಾರು ಬಾರಿ ಬಂದಿದ್ದೀನಿ. ಅದು ಸ್ವಲ್ಪ ಸಮಸ್ಯೆಗಳು ಏನೋ ಅನ್ನೋದು ನಂಗೆ ಅರ್ಥ ಆಗಿದೆ. ನೇರವಾಗಿ ಇವತ್ತೇನೋ ಬ್ರಿಡ್ಜ್ ಆಗ್ಬೇಕಾಗಿದೆ. ಇದಕ್ಕೆ ಈಗಾಗಲೇ ನನ್ನ ಗಮನ ಸೆಳೆದಿದ್ದಾರೆ, ಮಾಡಿಸ್ಕೊಡ್ತೀನಿ. ಟ್ರೈನ್ ನಿಲ್ಲಿಸಬೇಕು ಅನ್ನೋ, ತಿರುಪತಿಗೆ ಹೋಗೋ ಟ್ರೈನ್ ಅನ್ನೋ ಒಂದು ಇದಕ್ಕೆ ನಿಲುಗಡೆ ಆಗಬೇಕು ಅಂತಕ್ಕಂಥದ್ದು ಏನಿದೆ ಇಲ್ಲ. ಈಗ ಕೆಲವು ಭಾಗದಲ್ಲಿ ಏನಾಗಿದೆ, ರೈಲ್ವೆ ನಮ್ಮ ಇದು ಜಾಸ್ತಿ ಆದ್ವಲ್ಲ, ಈಗ 17 18 ಟ್ರೈನ್ಗಳು ಓಡ್ತಾ ಇವೆ ಈಗ. ಅದೇ ಹೌದು, ಹಲವಾರು ಸ್ಟೇಷನ್ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಈಗ. ಗೊತ್ತಾಯ್ತಣ್ಣ, ಅದನ್ನ ಸರಿಪಡಿಸ್ಕೊಡ್ತೀನಿ ಅಂತ ಮಾತಾಡಿ ಸಾಲ್ವ್ ಮಾಡ್ತೀನಿ ಅಣ್ಣ. ಎಲ್ರಿಗೂ ಒಳ್ಳೇದಾಗಲಿ ಅಣ್ಣ. ನಮಸ್ಕಾರ.
ಪೂಜೆ ಸಂಕಲ್ಪಗಳು ನೆರವೇರಲಿ, ಕಾರ್ಯಕ್ರಮ ಪ್ರಾರಂಭ ಆಗ್ಲಿ. ನಾವೆಲ್ಲ ಇಲ್ಲೇ ಇರ್ತೀವಿ, ದಯಮಾಡಿ ಅಣ್ಣರು ಹೋಗ್ತಾ ಇದ್ವಿ.
ದಯವಿಟ್ಟು ವೇದಿಕೆ ಮೇಲೆ ಇರುವಂತ ಎಲ್ಲ ಸಹಕರಿಸಬೇಕು.
ಪುಟ್ಟರಾಜಪ್ಪವ್ರಿಗೆ ಸನ್ಮಾನ, ಪುಟ್ಟರಾಜಪ್ಪವ್ರಿಗೆ ಸನ್ಮಾನ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.